ಅತ್ತಿಗಾನಹಳ್ಳಿಯಲ್ಲಿ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ. ಶಿಡ್ಲಘಟ್ಟ, ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಕನ್ನಡ ಚಿತ್ರರಂಗದ ಅಪ್ರತಿಮ ನಟ, ಜನಪ್ರಿಯ ದಾತ ಹಾಗೂ ಮಾನವೀಯತೆಯ ಪ್ರತೀಕ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಶಿಡ್ಲಘಟ್ಟ ತಾಲೂಕಿನ ಅತ್ತಿಗಾನಹಳ್ಳಿ ಹಾಗೂ ಕೃಷ್ಣಹಳ್ಳಿ ಗ್ರಾಮದ ಅಪ್ಪು ಅಭಿಮಾನಿಗಳು ಭಾವಪೂರ್ಣವಾಗಿ ಆಚರಿಸಿದರು. ಅತ್ತಿಗಾನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅಪ್ಪು ಅಭಿಮಾನಿಗಳು, ಯುವಕರು, ಮಹಿಳೆಯರು ಹಾಗೂ ಸ್ಥಳೀಯ ಹಿರಿಯರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ನಿಶಬ್ದ ಪ್ರಾರ್ಥನೆ ನಡೆಯಿತು. ಬಳಿಕ ಅವರ ಕಲಾತ್ಮಕ ಸಾಧನೆ, ಮಾನವೀಯತೆ, ಸಮಾಜ ಸೇವಾ ಚಟುವಟಿಕೆಗಳು ಮತ್ತು ಓದಿದವನೇ ಬೆಳೆಯಲಿ ಎಂಬ ಶಿಕ್ಷಣ ಪ್ರೇರಿತ ಸಂದೇಶದ ಕುರಿತು ಸ್ಮರಣ ಭಾಷಣಗಳು ನಡೆದವು. ಪವರ್ ಸ್ಟಾರ್ ಅವರ ಆಶಯದಂತೆ ಕಾರ್ಯಕ್ರಮದ ಅಂಗವಾಗಿ ಅತ್ತಿಗಾನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು ಹಾಗೂ ಅಧ್ಯಯನ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಮಕ್ಕಳ ಮುಖದಲ್ಲಿ ಸಂತೋಷದ ಕಿರಣ ಮೂಡಿದ್ದು, ಅಪ್ಪು ಅಣ್ಣ ಅವರ ಮಾರ್ಗದಲ್ಲಿ ಓದ್ತಾ ದೊಡ್ಡವರಾಗ್ತೇವೆ ಅಂತ ಮಕ್ಕಳು ಹರ್ಷದಿಂದ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷ ಮುನೇಗೌಡ ಮಾತನಾಡಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೇವಲ ನಟನಲ್ಲ, ಅವರು ಮಾನವೀಯತೆಯ ಜೀವಂತ ಉದಾಹರಣೆ. ತಮ್ಮ ಜೀವನದ ಎಲ್ಲ ಹಂತದಲ್ಲೂ ಅವರು ಸಮಾಜಕ್ಕೆ ಬೆಳಕು ತಂದರು. ಅವರ ತತ್ವಗಳು ನಮ್ಮೆಲ್ಲರಿಗೂ ಪ್ರೇರಣೆ ನೀಡುತ್ತವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಡೇರಿ ಮುಖ್ಯ ಕಾರ್ಯನಿರ್ವಾಹಕ ಬಿ ಕಿರಣ್ ಕುಮಾರ್, ಸುಬ್ರಹ್ಮಣಿ ಮತ್ತು ನಾಗವೇಣಮ್ಮ ಅವರನ್ನ ಸನ್ಮಾನಿಸಲಾಯಿತು. ನಾಗವೇಣಮ್ಮ ಅವರು ತಮ್ಮ ಪತಿ ನಿಧನರಾದ ನಂತರ ಅವರ ದೇಹದ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ನಿಜವಾದ ಮಾನವೀಯತೆಯ ಮಾದರಿಯಾಗಿದ್ದಾರೆ ಅಂತ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಪ್ಪು ಅಭಿಮಾನಿಗಳು ಅಪ್ಪು ನಮ್ಮ ಹೃದಯಗಳಲ್ಲಿ ಸದಾಕಾಲ ಜೀವಂತ, ಅಪ್ಪು ನಮ್ಮ ಆದರ್ಶ ಎಂಬ ಘೋಷಣೆಗಳನ್ನು ಮೊಳಗಿಸಿ ಪ್ರತಿ ವರ್ಷವೂ ಪುಣ್ಯಸ್ಮರಣೆಯ ಅಂಗವಾಗಿ ಸೇವಾ ಚಟುವಟಿಕೆಗಳನ್ನು ಮುಂದುವರಿಸುವುದಾಗಿ ಶಪಥ ತೆಗೆದುಕೊಂಡರು. ಅಪ್ಪು ಅಭಿಮಾನಿಗಳಿಂದ ಅನ್ನ ಸಂತರ್ಪಣೆ ವ್ಯವಸ್ಥೆಯೂ ಮಾಡಲಾಗಿತ್ತು. ನೂರಾರು ಗ್ರಾಮಸ್ಥರು, ಮಕ್ಕಳು ಹಾಗೂ ಮಹಿಳೆಯರು ಭಾಗವಹಿಸಿ ಪವರ್ ಸ್ಟಾರ್ ಅವರ ಆತ್ಮಕ್ಕೆ ನಮನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಅತ್ತಿಗಾನಹಳ್ಳಿ ಹಾಗೂ ಕೃಷ್ಣಹಳ್ಳಿಯ ಅಪ್ಪು ಅಭಿಮಾನಿಗಳು, ಯುವಕರು ಹಾಗೂ ಸ್ಥಳೀಯರು, ಗಣ್ಯರು ಉಪಸ್ಥಿತರಿದ್ದರು.
Tired and you go to bed feeling exhausted, you've forgotten to just breathe, then friends, let me tell you that while you can't escape your responsibilities, but there is definitely a better way with yourself and negative energy flow once again. And for that, I would like to invite
ಬಂಧುಗಳೇ, ಇವತ್ತೇನೋ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯದ ಒಬ್ಬ ಆ, ನಟ- ನಟರಾಗಿ, ಸಮಾಜಮುಖಿಯಾಗಿ ಮತ್ತು ಏನು ಸಾರ್ವಜನಿಕರ ಆ, ಬಡವರ ಬಂಧಾಗಿ ಒಂದು ಸಮಾಜ ಸೇವೆಯನ್ನು ಸಲ್ಲಿಸಿದ್ದಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಇವತ್ತು ಅತ್ತಿಗಾನಹಳ್ಳಿ ಗ್ರಾಮದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಯುವಕರ ಬಳಗ ಇದೆ. ಎಲ್ಲ ಯುವಕರು, ಎಲ್ಲ ಅಭಿಮಾನಿಗಳು ಸಹ ಇಲ್ಲಿ ಬಂದು ಭಾಗವಹಿಸಿ ಇವತ್ತು ಒಂದು ಅವರ ಹೆಸರಲ್ಲಿ ಒಂದು ಅನ್ನ ಸಂದರ್ಭ ಸಂದರ್ಪಣೆಯನ್ನು ನಾವು ಈ ಗ್ರಾಮದಲ್ಲಿ ಮಾಡ್ತಾ ಇದ್ವಿ. ಇದರ ಉದ್ದೇಶ ಏನಿಲ್ಲ, ಸಮಾಜ ಸೇವೆ ಹೆಂಗ್ ಹೆಂಗ್ ಮಾಡ್ತಿದ್ರು ಪುನೀತ್ ರಾಜ್ಕುಮಾರ್ ಅಣ್ಣವರು, ಅವರ ನಿದ ನಿದರ್ಶನದಲ್ಲಿ ನಾವು ಕೂಡ ಈ ಗ್ರಾಮದಲ್ಲಿ ಇವತ್ತು ಮೊದಲನೇ ಬಾರಿಗೆ ನಾವು ಆಚರಣೆ ಮಾಡ್ತಾ ಇದ್ವಿ. ಅದರಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ನಮ್ಮ ಒಂದು ಮೂರು ಜನ ಹುಡುಗರು ಸಹ ಅದಕ್ಕೆ ಭಾಗಿಯಾಗಿದ್ರು. ಮತ್ತೆ ಒಬ್ಬ ಮಹಿಳೆಯನ್ನು ಕೂಡ ನಾವು ಗೌರವಿಸಿದ್ದೀವಿ. ಗೌರವಿಸಿದ ಉದ್ದೇಶ ಏನಂದ್ರೆ, ಅವ್ರ ಗಂಡದಂತ ಮುನ್ರೆಡ್ಡಿ ಅಣ್ಣವರು ಅಂತ ಹೇಳ್ಬಿಟ್ಟು ಅವರ ಅಪಘಾತದಲ್ಲಿ ಮರಣ ಹೊಂದ ಸಂದರ್ಭದಲ್ಲಿ ಅವರ ಅಂಗಾಂಗವನ್ನು ದಾನ ಮಾಡಿ ಸುಮಾರು ಒಂದಿಬ್ಬರು ಮೂರು ವ್ಯಕ್ತಿಗಳಿಗೆ ಪ್ರಾಣ ಉಳಿಸಿದಂಥ ತ್ಯಾಗಮಯಿಯವರು. ಅವರ ಒಂದು ಮಾನವೀಯತೆಗೆ ನಾವು ಇವತ್ತು ಮೆಚ್ಚಿ ಒಂದು ಸನ್ಮಾನವನ್ನು ಏರ್ಪಡಿಸಿದ್ದೀವಿ. ಮತ್ತೆ ಇವತ್ತು ಅನ್ನದಾನ ಸಂದರ್ಪಣೆಯನ್ನು ಮಾಡ್ತಾ ಇದ್ವಿ. ನೋಡ್ಬೋದು, ಎಲ್ಲರೂ ಈ ಗ್ರಾಮವನ್ನ ಇನ್ನೊಂದು ಗ್ರಾಮಕ್ಕೆ ನಿದರ್ಶನ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಮತ್ತೆ ಒಂದು ಕಿರಣ್ ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಡೈರಿ ಸೆಕ್ರೆಟರಿ ಆದಂಥವ್ರು, ಅವರು ಸಹ ಒಂದು ಯುವಕರ ಬಳಗವನ್ನ ಅವರು ಹೊಂದಿಕೊಂಡು ಈ ಗ್ರಾಮದಲ್ಲಿ ಇವತ್ತು ಈ ಕ- ಕಾರ್ಯಕ್ರಮಕ್ಕೆ ಅವರು ಹೆಚ್ಚಾಗಿ ಒತ್ತನ್ನು ಕೊಟ್ಟು.
ಪಶುಮಃ ಜೀವನಂ ಚ ದಿಶೋ ದಿಶಃ ಏಕಾದೀಪಂ ದರ್ಶಯಾಮಿ.